Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆಮೇಲೆ ನಿಮ್ಮಲ್ಲಿ ಏನ್ ಗೊತ್ತಾ ಸರ್, ಈ ಟೀಮಲ್ಲಿ ನಾನು ಮೊನ್ನೆ arjunjanya ಮತ್ತೆ ನಮ್ಮ ರಾಜ್ ಬಿ ಶೆಟ್ಟಿ ಸರ್ ಮಾತಾಡೋಗ್ಲೂ ಹೇಳ್ತಾ ಇದ್ದೆ, ನೀವೆಲ್ಲ ಈ ಸಿನಿಮಾ ಮಾತಾಡೋದಾದ್ರೆ ನಮ್ಮ ಸಿನಿಮಾ ಅಂತ ಒಪ್ಕೊಂಡ್ರಿ, ಇದನ್ನ ಪ್ರತಿಯೊಂದನ್ನು ವಿಚಾರಿಸ್ತಾ ಇದ್ರಿ, ಏನಾಗ್ತಾ ಇದೆ ಅಂತ ಪ್ರೊಡ್ಯೂಸರ್ಗೆ arjunjanya ಸರ್ಗೆ ಫೋನ್ ಮಾಡೋದು ಮಾಡ್ತಾ ಇದ್ರಿ, ಏನಾದ್ರು ಹೆಲ್ಪ್ ಬೇಕಿತ್ತಾ ಅಂತ ಕೇಳ್ತಾ ಇದ್ರಿ ಅಂತ ನೀವೆಲ್ಲ. ಸೊ ಅದೆಲ್ಲವೂ ಕೂಡ ನೋಡಿದ್ರೆ ನೀವು ಒಪ್ಕೊಂಡ್ಬಿಟ್ಟಿದ್ರಿ, ಇದು ನನ್ನ ಸಿನಿಮಾ, ಇದು ಗೆಲ್ಲಬೇಕು ಅನ್ನೋದು ನಿಮ್ಮೆಲ್ಲರಲ್ಲೂ ಕೂಡ ಒಂದು ಭಾವನೆ ಇದೆ. ಅದ್ರ ಬಗ್ಗೆ ಹೇಳೋದಾದ್ರೆ ಶಿವಣ್ಣ,
Because we felt, ಯಾಕಂದ್ರೆ ರಮೇಶ್ ರೆಡ್ಡಿ ಅವ್ರು ನಮ್ಮವ್ರು ಅಂತ ಅನ್ಸ್ಕೊಂಡ್ಬಿಟ್ರು ಅವ್ರು. ಫಸ್ಟ್ ಅವ್ರು ಬಂದು ಮಾತಾಡೋದು ರೀತಿ ಇನ್ನೊಂದು ಏನೂ ಇಲ್ಲ. ಅವ್ರು ಸರಿ ಸರ್, ಸರಿ ಸರ್, ಪಾಪ ಮಾಡೋಣ, ಏನಾರು ಮಾಡೋಣ, ಆಮೇಲೆ ಇವಾಗ ಬೇಡ ಸರ್, ಅದು ನನಗೆ ಪ್ರಾಬ್ಲಮ್ ಬಂದಾಗ ಆಮೇಲೆ ಮಾಡೋಣ ಶಿವಣ್ಣ ಅವ್ರು.
ಮಾಡೋಣ ಮಾಡೋಣ ಏನಾರು.
ನಿಂತ್ರು ಪರವಾಗಿಲ್ಲ ಅಂದ್ರು ಸರ್ ಅವ್ರು ನಮ್ಮ ಹತ್ರ, ನಿಂತ್ರು ಪರವಾಗಿಲ್ಲ ಸಿನಿಮಾ, ಅವ್ರು ಹುಷಾರಾಗಿ ಬರ್ಬೇಕಷ್ಟೇ,
ಬೇಡ ಬೇಡ,
ಅದು
ಇಲ್ಲ
ನನ್ ದುಡ್ಡು
ತುಂಬಾ ಗ್ರೇಟ್.
ಬೇಡ,
ಹೋದ್ರೂ ಪರವಾಗಿಲ್ಲ ಅನ್ನೋ ಮಾತ್ರ ನಮ್ಮ ಇಂಟರ್ವ್ಯೂಲ್ ಹೇಳಿದ್ದಾರೆ ಸರ್, ದುಡ್ಡು ಹೋದ್ರೂ ಪರವಾಗಿಲ್ಲ.
ನಮಗೆ ಅದು ಇಲ್ಲ, ಅದು ಹಂಗಾಗಬಾರ್ದು, it should not happen.
ಹ್ಮ್
ಯಾಕಂದರೆ ಅಂಥವರೆಲ್ಲ ಇರಬೇಕು. ಯಾಕಂದರೆ ನಾವು ಹೆಂಗೆ ಸೇವೆ ಮಾಡ್ತೀವೋ ಅವ್ರು ಆ ಥರ ಸೇವೆ ಮಾಡಬೇಕು, ಕಲಾ ಸೇವೆ ಮಾಡಬೇಕು.
ಹ್ಮ್
ಯಾಕಂದ್ರೆ ದೇವ್ರು ಕೊಟ್ಟರೆ ಆಪರ್ಚುನಿಟಿ ಅವ್ರಿಗೆ. ಎಷ್ಟು ಸಿನಿಮಾ ಮಾಡಿದ್ದಾರೆ, ಯಾರ್ಯಾರಿಗೋ ಮಾಡಿದ್ದಾರೆ. ಒಂದು ಸಿನಿಮಾ ನಾವೆಲ್ಲ ಇದ್ದೀವಿ ಮೂರು ಜನ ಸೋಕಾಲ್ಡ್. ಯಾಕಂದರೆ ಅವರು ಒಳ್ಳೆ ಡೈರೆಕ್ಟ್ರು, ಒಳ್ಳೆ ಫಾರ್ಮ್ಲಿರುವಂಥ ಹೀರೋ ಇವಾಗ ರಾಜ್ ಬಿ ಶೆಟ್ಟಿ, ಉಪೇಂದ್ರ ಅವರು, ನಾವೆಲ್ಲ ಜೊತೆಲಿರ್ಬೇಕಾದ್ರೆ ಒಂದು ನಮ್ಮ ಮಾರಲ್ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ ಅವ್ರಿಗೆ.
ಹ್ಮ್
ಒಂದು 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 ಒಳ್ಳೆ ನೆಲೆ ನಿಲ್ಲಿಸ್ಬೇಕಂತ ಒಂದು ಮಾರಲ್ ರೆಸ್ಪಾನ್ಸಿಬಿಲಿಟಿ.
ಹ್ಮ್
ಅದಕ್ಕೂ ಏನು ಮಾಡಬೇಕೋ ಮಾಡೋಣ. ಇವತ್ತು ಇಂಟರ್ವ್ಯೂ ಏನು ಮಾಡಬೇಕಂದ್ರೆ ಎಸ್ we are ready, ಯಾವ ಜಾಗಕ್ಕೆ ಹೋಗ್ಬೇಕು we are ready. ಒಬ್ರಿಗೊಬ್ರು ಆ ಒಂದು ಸ್ಯಾಕ್ರಿಫೈಸಿಂಗ್ ನೇಚರ್ ಇದೆ.
ಹೌದು.
ಯಾಕೆ ಅದು ಹಂಗೆ ಅವ್ರು ರಮೇಶ್ ರೆಡ್ಡಿ ಅವ್ರು ನಮಗೂ ಅವ್ರು ಅನ್ಸ್ಕೊಂಬಿಟ್ರು.
ಹ್ಮ್ ಹ್ಮ್
arjunjanya, ಸತ್ಯ ಹೆಗ್ಡೆ, ರವಿ ವರ್ಮ, ಆಮೇಲೆ ಇನ್ಯಾ ಫೈಟ್ ಮಾಸ್ಟರ್ ಮಾಡಿದ್ದು ಅಷ್ಟೇ ಅಲ್ವಾ?
ಚೇತನ್ ಮಾಡಿದ್ರು.
ಚೇತನ್
ಹಾಂ, ಚೇತನ್ ಅವರು,
ಚೇತನ್ ಜಾಲಿ ಬಸ್.
ಮಾಡಿದ್ರು, ಚೇತನ್ ಗಾಡಿ ಮಾಸ್ಟರ್.
ಜಾಲಿ ಮಾಸ್ಟರ್ ಪಾಪ ಇಲ್ಲ, ಪಾಪ ಪಾಸ್ಟ್
ಹ್ಮ್
ಸಾಕಷ್ಟು. I think lorry ಎಲ್ಲ ಅವರೆಲ್ಲ ಓಡಿಸಿರೋದು.
ಅಲ್ಲ, ಲಾರಿ ಅಲ್ಲ, ನಮ್ದು ಇದು ಬೈಕ್ ಸರ್ದು, ಬೈಕ್ ಜಾಲಿ ಬಸ್.
ಓ,
ಬೈಕ್ ಎಪಿಸೋಡ್
ಹೈದ್ರಾಬಾದಲ್ಲಿ ಮಾಡಿದ್ದು.
ಹೈದ್ರಾಬಾದ್.
ಹಾಂ, ಸಾಕಷ್ಟು ನಮ್ಮ ಆರ್ಟ್ ಡೈರೆಕ್ಟರ್ ಇರ್ಬೋದು, ಆ್ಯಂಡ್ ಅಲ್ಲಿ ಮಾಡಿದ ಎಲ್ಲ ಪ್ರೊಡಕ್ಷನ್ ಟೀಮ್ ಇರ್ಬೋದು, ಮ್ಯಾನೇಜರ್ಗಳಿರ್ಬೋದು, ಎವ್ರಿ ಬಡಿ, ಮೇಕಪ್ನವರು, ಈ ಸ್ಪೆಷಲ್ ಮೇಕಪ್ ಮಾಡ್ದಂಥ ಚಿದಾನಂದ್ ಅಂತ ಇದರಿಂದ ಬಾಂಬೆಯಿಂದ ಬಂದಿದ್ರು. Everybody did wonderful job. And ಎಲ್ಲೂ ನಮಗೆ ಆ ಹೆವಿನೆಸ್ ಅಂತ ಅನಿಸಿಲ್ಲ. ನಮಗೆ ಸುಮ್ಮ ಹುಷಾರಿಲ್ಲದೆ ಇದ್ರೂ they not made me to feel that ನಾ ಇಲ್ಲ ಹಿಂಗೆ ಮಾಡ್ತೆ ಅಂತ ಅನಿಸ್ಲಿಲ್ಲ.
ಹ್ಮ್ ಹ್ಮ್
ಹ್ಯಾಪಿಯಾಗಿತ್ತು. We work very hard, very beautifully, we work very hard, super work ಮಾಡಿದ್ವು.
ಸೂಪರ್.
ಟಯರ್ಡ್ನೆಸ್ ಅನ್ನೋದೇನೂ ಆಗಿಲ್ಲ
ಹ್ಮ್
ಅನ್ಸ. ಯಾಕಂದ್ರೆ ನಾವು ಅವ್ರನ್ನ ಹೆಂಗೆ ಯಾವಾಗ ನಮ್ಮವ್ರಂತ ಅನ್ಸ್ಕೊಂಡ್ಬಿಡ್ತೀವೋ ಅವಾಗ ಏನಾಗುತ್ತೆ, ಆ ಟಯರ್ಡ್ನೆಸ್ ಎಲ್ಲ ಬರಲ್ಲ, ಗೊತ್ತಾಗಲ್ಲ.
ಹೌದು.
ನಿಮಗೆ ಇದು 45, ಇದು ನಮ್ಮ ಸಿನಿಮಾ, ಇದು ಗೆಲ್ಲಬೇಕು ಅಂತ ಬಂದಾಗ ಏನೆಲ್ಲ ಜನರಿಗೆ ಹೇಳ್ತೀರಾ ಸರ್? ಯಾಕೆ ನೋಡ್ಬೇಕು ನಾವು ಅಂತ ಬಂದ್ರೆ ನಿಮ್ಮ ಕಡೆಯಿಂದ, ಉಪ್ಪಿ ಸರ್ ಕಡೆಯಿಂದ ಏನೆಲ್ಲ ಹೇಳ್ತೀರಾ ಅಂತ ಹೇಳಿ?
ಇಲ್ಲಮ್ಮ ಖಂಡಿತ, ಇಲ್ಲಮ್ಮ ಖಂಡಿತ ಖಂಡಿತ.
ಥಿಯೇಟರ್ಗೆ ಹೋಗಿ ನೋಡ್ಬೇಕು, ಅಲ್ಲಿ ಇಲ್ಲೆಲ್ಲ ಕದ್ದು ನೋಡೋದು ಹೆಂಗಿಲ್ಲ.
ಅದು ಏನಂದ್ರೆ ಅದ್ರೊಳಗಡೆ ಆ ಒಂದು ಇದಿರುತ್ತೆ, ಆ ಪವರ್ ಇರುತ್ತೆ ಆಕ್ಚುಲಿ.
ಹ್ಮ್
ಏನಂದ್ರೆ ಅದು ನಿಜವಾದ ಒಳ್ಳೆ ಹೃದಯದಿಂದ ಮಾಡಿರೋ ಪ್ರೊಡ್ಯೂಸರು, ಹಾನೆಸ್ಟ್ ಆಗಿ ಮಾಡಿರುವಂಥ ಟೀಮು, ಡೈರೆಕ್ಟ್ರು, ಆಮೇಲೆ ಇಂಥ ಮೇರು ನಟರು ಎಲ್ಲ ಸೇರಿದಾಗ ಅದೇನೋ ಒಂದು ಕಳೆ ಕಟ್ಟುತ್ತೆ ಅನ್ಸುತ್ತೆ ಆಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ನಾವು ಕೇಳ್ಬೋದು ಅಷ್ಟೇ, ನಿಜವಾಗ್ಲೂ ಒಂದು ಪ್ರಯತ್ನ ಮಾಡಿದ್ವಿ ಬನ್ನಿ ಅಂತ.
ಹ್ಮ್
ಬಟ್ ಆ ಜನಕ್ಕೆ ಅದೊಂದು, ಅದಕ್ಕೆ ಇಷ್ಟು ಟ್ರೈಲರ್ ಇಷ್ಟು ಚೆನ್ನಾಗಿ ಇದಾಗಿದೆ ಅನ್ನೋದೇ ತೋರಿಸ್ತಾ ಇದೆ.
ಹ್ಮ್
ಆ ಒಂದು ಬರೋದಿದೆಯಲ್ಲ, ಜಸ್ಟ್ ಲೈಕ್ ಏನೋ ಮೂರು ಜನ ನಾಲ್ಕು ಒಂದು ಆ ಥರ ಕಮರ್ಷಿಯಲ್ ಆಗಿ ಯೋಚನೆ ಮಾಡಿದ್ವಿ, ಇಲ್ಲ ಇದ್ರಲ್ಲಿ ಏನೋ ವಿಷಯ ಇದೆ, ಒಂದೊಂದನ್ನು ಡಿಕೋಡ್ ಮಾಡಿ ನೋಡಿ ಮಾತಾಡ್ತಿದ್ದಾರೆ ಅಂದ್ರೆ ಅದ್ರೊಳಗೆ ಏನೋ ಒಂದು ಪವರ್, ಅದನ್ನ ನಾವೆಲ್ಲ ಮಾಡೋಕ್ಕಾಗಲ್ಲ, ಅದು ಆಗುತ್ತೆ ಕೆಲವು ಸತಿ ಒಳ್ಳೆ ಹೃದಯಗಳು ಸೇರಿದಾಗ.
ಹ್ಮ್ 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 ಹ್ಮ್.
ಸೊ ಆ ಮ್ಯಾಜಿಕ್ ಅನಿಸ್ತಾ ಇದೆ ನನಗಷ್ಟೇ ಖಂಡಿತ.